ನಮಸ್ತೆ ಕರ್ನಾಟಕ, ನೀವು ನೋಡ್ತಾ ಇದ್ರ InduPetsKannada ಚಾನಲ್. ದಯವಿಟ್ಟು ನಮ್ಮ ಚಾನಲ್ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಯಾಕೆಂದರೆ ನಮ್ದು ಯಾವುದೇ ಹೊಸ ವೀಡಿಯೋ ಬಂದರೂ ಕೂಡ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಕಡೆ ಹೋಗೋಣ. rottweiler ಜಾತಿಯ ನಾಯಿ ಮಾರಾಟಕ್ಕಿದೆ. ತುಂಬ ಫ್ರೆಂಡ್ಲಿ ಇದೆ ನಾಯಿ, ತುಂಬ ಆ್ಯಕ್ಟಿವ್ ಇದೆ, ಯಾವುದೇ ರೀತಿಯಾದಂಥ ಹೆಲ್ತ್ ಇಶ್ಯೂ ಇಲ್ಲ, ತುಂಬ ಹೆಲ್ದಿಯಾಗಿದೆ. ಇದು ಒನ್ ಟೈಮ್ ಲಿಟ್ರ್ ಮಾಡಿದ್ದಾರೆ. ಇದರ ಏಜ್ ಬಂದು ಎರಡು ವರ್ಷ ಆಗಿದೆ. ಹಾಗೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಬೇಕು ಅನ್ನೋರು ಕೆಳಗಡೆ ಕಾಣ್ತಾ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಟ್ರಾನ್ಸ್ಪೋರ್ಟೇಷನು ಸೆಲ್ಫ್ ಪಿಕಪ್ ಇರುತ್ತೆ, ನೀವೇ ಲೊಕೇಶನ್ಗೆ ಹೋಗಿ ಪರ್ಚೇಸ್ ಮಾಡಬೇಕು. ಇದನ್ನ ತುಮಕೂರವರು ಒಬ್ಬರು ಡೀಲರ್ ಕಳಿಸಿದ್ದಾರೆ. ನೀವು ಇಂಟ್ರೆಸ್ಟ್ ಇದ್ದರೆ ಕೆಳಗಡೆ ಕಾಣ್ತಾ ಇರೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಿಮಗೆ ಲೊಕೇಶನ್ ಕೊಡ್ತೀವಿ, ಹೋಗಿ ಬೈ ಮಾಡಿ. ಇದರ ಪ್ರೈಸ್ ಬಂದು ಹದಿನಾಲ್ಕು ಸಾವಿರ ಹೇಳಿದ್ದಾರೆ. ಟ್ರಾನ್ಸ್ಪೋರ್ಟೇಷನು ನೀವೇ ನೋಡ್ಕೊಳ್ಬೇಕು. ನಾಯಿ ತುಂಬ ಚೆನ್ನಾಗಿದೆ. rottweiler ಇಷ್ಟಪಡೋರು ಇದನ್ನ ಬೈ ಮಾಡ್ಬೋದು. ಹಾಗೆ ಈ ನಂಬರ್ನ ಕಾಲ್ ಮಾಡೋದಕ್ಕಿಂತ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನಮ್ಮ ವಾಟ್ಸಪ್ ಲಿಂಕ್ ಕೂಡ ಕಳಿಸ್ತೀನಿ ನಿಮಗೆ. ಗ್ರೂಪಿಗೆ ಜಾಯ್ನ್ ಆಗಿ ಪ್ರತಿ ನಿಮಗೆ ಪಪ್ಪಿ ಅಪ್ಡೇಟ್ ಕೂಡ ಬರ್ತಾ ಇರುತ್ತೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.